ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nisarga career academy ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ KEA ಇತ್ತೀಚೆಗೆ ಕಾಲ್ಫಾರ್ಮ್ ಮಾಡಿದ 708 ಪೋಸ್ಟ್ಗಳಿಗೆ ಸಂಬಂಧಪಟ್ಟ KEA ಡಿಪಾರ್ಟ್ಮೆಂಟ್ನಲ್ಲೇ ಕೇಳಲಾದ ಹಳೆ ಪ್ರಶ್ನೆ ಪತ್ರಿಕೆ ಇತಿಹಾಸದ ಕ್ವಶನ್ಗಳನ್ನು ಇವತ್ತಿನ ಕ್ಲಾಸಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಮೊದಲನೇ ಕ್ವಶನ್ ಏನು ಕೇಳಂದಾಗ, ಗುಲ್ಬರ್ಗಾ ಕೋಟೆಯನ್ನು ಮೊದಲು ಕಟ್ಟಿಸಿದ ಹಿಂದೂ ದೊರೆ ಯಾರು? ಹಿಂದೂ ದೊರೆ. ನೋಡಿ, ನಾವು ಗುಲ್ಬರ್ಗಾ ಕೋಟೆಯನ್ನು ಬಹುಮನಿ ಸುಲ್ತಾನದವರು ಕಟ್ಟಿಸಿಬಿಡು ಅಂತೇಳಿ ಅಂದ್ಕೊಂಡಿರ್ತೀವಿ. ಎಲ್ಲ ಸ್ನೇಹಿತರೆ, ಗುಲ್ಬರ್ಗಾ ಕೋಟೆಯನ್ನು ಮೊದಲು ಕಟ್ಟಿಸಿದ ಹಿಂದೂ ದೊರೆ ಯಾರಂತ ಕ್ವಶನ್ ಆಗಿದೆ ಸ್ನೇಹಿತರೆ KEA ಡಿಪಾರ್ಟ್ಮೆಂಟ್ನಲ್ಲಿ. Option A Raja Gul Chand, option B Raja Venkatappa Nayaka, option 3 Raja Sadashivaiah, option 4 ಮೇಲಿನವರು ಯಾರು ಅಲ್ಲ ಅಂತೇಳಿ ಆಗಿದೆ ಆಪ್ಷನ್ ಅನ್ನ ಕೊಟ್ಟಿದ್ದಾನೆ ಸ್ನೇಹಿತರೆ. ಇಲ್ಲಿ ಆನ್ಸರ್ ಏನಾಗ್ತದೆ ನೋಡ್ತಾ ಹೋದಾಗ ರಾಜ ಗುಲ್ ಚಂದ್ ಅಂತೇಳಿ. ಗುಲ್ಬರ್ಗಾ ಕೋಟೆಯನ್ನು ಅಥವಾ ಕಲಬುರಗಿ ಕೋಟೆಯನ್ನ ಕಟ್ಟಿಸಿದ ಹಿಂದೂ ದೊರೆ ಯಾರಂತ ನೋಡ್ತಾ ಹೋದಾಗ ರಾಜ ಗುಲ್ ಚಂದ್ ಅಂತೇಳಿ ತಮಗೆ ಗೊತ್ತಿರಬೇಕು. ಇಂಪಾರ್ಟೆಂಟ್. ಗುಲ್ಬರ್ಗಾದಲ್ಲಿ ಕಂಡುಬರುವ ಒಂದು ಪ್ಲೇಸ್ ಅಂತ ಸ್ನೇಹಿತರೆ ಯಾವ್ದಪ್ಪ ಅಂತಂದ್ರೆ ಕಮಲಾಪುರ ಅಂತೇಳಿ ಇಂಪಾರ್ಟೆಂಟ್. ಈ ಕಮಲಾಪುರ ಬಗ್ಗೆ ಗೊತ್ತಿರಬೇಕು. ಕೆಂಪು ರಸಬಾಳೆಯನ್ನ ಅಲ್ಲಿ ಬೆಳೆಯಲಾಗುತ್ತ. ಕೆಂಪು ರಸಬಾಳೆಯನ್ನ ಎಲ್ಲಿ ಬೆಳೆಯಲಾಗುತ್ತ ಅಂದಾಗ ಕಲಬುರಗಿ ಜಿಲ್ಲೆಯ ಕಮಲಾಪುರದಲ್ಲಿ ಅಂತೇಳಿ ತಮಗೆ ಗೊತ್ತಿರಬೇಕು. ಇಂಪಾರ್ಟೆಂಟ್. ಹೈ ಪ್ರೋಟೀನ್ ಇರುವಂತ ಬಾಳೆಹಣ್ಣು ಯಾವಪ್ಪ ಅಂದಾಗ ಕಮಲಾಪುರದ ಕೆಂಪು ರಸಬಾಳೆ ಅಂತೇಳಿ ತಮಗೆ ಗೊತ್ತಿರಲಿ. ಇದೇ ಕಲಬುರಗಿ ಜಿಲ್ಲೆಯಲ್ಲಿ ಸನ್ನತಿ ಅಂತ ಕಂಡುಬರುತ್ತೆ. ಶಾತವಾಹನರು ಮತ್ತು ಅಶೋಕನ ಕಾಲದ ಶಾತವಾಹನರ ಮತ್ತು ಅಶೋಕನ ಕಾಲದ ಬೌದ್ಧ ಸ್ಮಾರಕಗಳು ಎಲ್ಲಿ ಕಂಡು ಬರ್ತಾವ ಅಂತ ಕ್ವಶನ್ ಕೇಳೋಣ. ಎಲ್ಲಿಪ್ಪ ಅಂತಂದಾಗ ಸನ್ನತಿ, ಭೀಮಾ ನದಿ ತೀರದಲ್ಲಿರುವ ಸನ್ನತಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಕಂಡು ಬರ್ತದೆ ತಮಗೆ ಗೊತ್ತಿರಲಿ. ಇದೇ ಗುಲ್ಬರ್ಗ ಜಿಲ್ಲೆಯಲ್ಲಿ ಬೆಣ್ಣೆ ತೊರೆ ಅಣೆಕಟ್ಟು ಕಂಡುಬರ್ತಂತ ತಮಗೆ ಗೊತ್ತಿರಲಿ, ಬೆಣ್ಣೆ ತೊರೆ ಅಣೆಕಟ್ಟು. ಇದೇ ಕಲಬುರಗಿ ಜಿಲ್ಲೆಯಲ್ಲಿ ಪ್ರಸಿದ್ಧವಾದ ಕರ್ನಾಟಕದ ಮನೆತನ ಕಂಡುಬರ್ತದೆ ಸ್ನೇಹಿತರೆ. ಯಾವ್ದಪ್ಪ ಅಂತಂದ್ರೆ ರಾಷ್ಟ್ರಕೂಟರ ರಾಜಧಾನಿ. ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಟ ಅಥವಾ ಮಾಳಖೇಡ. ಪ್ರಸ್ತುತ ಮಳಖೇಡ ಅಂತ ಕರೆಯಲಾಗುತ್ತಾ, ಹಿಂದೆ ಅದನ್ನ ಮಾನ್ಯಖೇಟ ಎಂದು ಕರೆಯಲಾಗ್ತಿತ್ತು ರಾಷ್ಟ್ರಕೂಟರ ಕಾಲದಲ್ಲಿ. ಇದು ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಪ್ರಸ್ತುತ ಅಂತ ಕೇಳ್ತಾ ಹೋದಾಗ ಕಲಬುರಗಿ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಯಾವ ನದಿಯ ತೀರದಲ್ಲಿ ಅಂತ ಕೇಳ್ತಾ ಹೋದಾಗ ಕಾಗಿಣಿ ಭೀಮಾ ನದಿಯ ಉಪನದಿಯಾದ ಕಾಗಿಣಿ ನದಿಯ ತೀರದಲ್ಲಿ ಮಾನ್ಯಖೇಟ ಅಥವಾ ಮಾಳಖೇಡ ಕಂಡು ಬರ್ತತೆ ತಮಗೆ ಗೊತ್ತಿರಲಿ.
ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ಕ್ವಶನ್ 14ನೇದು ಅಂತ ಹೇಳ್ಕೊಟ್ಟಾನೆ. ಅಲ್ಲಿ ಕ್ವಶನ್ ಪೇಪರಲ್ಲಿ ಕೇಳಿದಂಥ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳವಳಿಯನ್ನು ರಾಷ್ಟ್ರೀಯ ಕಾಂಗ್ರೆಸ್ ಅಳವಡಿಸಿಕೊಂಡಿದ್ದು ಇಲ್ಲಿ ಅಂತೆ. ನೋಡಿ, ಈ ರೀತಿಯಾದ ಕ್ವಶನ್ ನಾವು ಕಾಣಬಹುದು. ನಾವೇನು ಓದಿರ್ತೀವಿ ಅಂತಂದಾಗ ಕ್ವಿಟ್ ಇಂಡಿಯಾ ಚಳವಳಿ ನಡೆದಿದ್ದು ಯಾವಾಗ? 1942ರಲ್ಲಿ. ಹೌದಾ? ಅದು ನಡೆದ ಪ್ಲೇಸು ಸಹ ಗೊತ್ತಿರಲಿ, ಇಂಪಾರ್ಟೆಂಟ. ಬಾಂಬೆಯಲ್ಲಿ ನಡೀತೈತಿ ಅದು ಕ್ವಿಟ್ ಇಂಡಿಯಾ ಚಳವಳಿ. ನಾಯಕರಿಲ್ಲದ ಏಕೈಕ ಚಳವಳಿ ಯಾವುದಪ್ಪ ಅಂತ ಕೇಳ್ತಾ ಹೋದಾಗ ಕ್ವಿಟ್ ಇಂಡಿಯಾ ಚಳವಳಿ ಅಂತ ತಮಗೆ ಗೊತ್ತಿರಲಿ. ಈ ಕ್ವಿಟ್ ಇಂಡಿಯಾ ಚಳವಳಿಯ ಮುಂದಾಳತ್ವವನ್ನು ವಹಿಸಿಕೊಂಡವರು ಯಾರಪ್ಪ ಅಂತಂದಾಗ ಅರುಣಾ ಆಸಫ್ ಅಲಿ. ಯಾರಪ್ಪ ಅಂತಂದಾಗ ಭಾರತದ ವೃದ್ಧ ಮಹಿಳೆ ಎಂದು ಕರೆಸಿಕೊಂಡ ಅರುಣಾ ಆಸಫ್ ಅಲಿ ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ್. ನೆಕ್ಸ್ಟ್ ಅಹಮದಾಬಾದ್ ಹತ್ತಿ ಗಿರಣಿ ಸತ್ಯಾಗ್ರಹ ಅಂತ ನಡೀತೈತಿ. ಎಷ್ಟರಲ್ಲಿ ಅಂತಂದಾಗ 1918ರಲ್ಲಿ ಅಹಮದಾಬಾದ್ ಹತ್ತಿ ಗಿರಣಿ ಮುಷ್ಕರ ಅಂತ ಬರ್ತೈತಿ. ಇದರ ಮುಂದಾಳತ್ವ ವಹಿಸಿಕೊಂಡವರು ಯಾರು ಅಂತಂದಾಗ ಮಹಾತ್ಮ ಗಾಂಧೀಜಿಯವರು. ಏನಪ್ಪ ಅಂತಂದಾಗ 21 ದಿನಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾರೆ. ಕ್ವಶನ್ ಏನು ಕೇಳ್ಬೋದು ಇಲ್ಲಿ ಅಂತ ಕೇಳ್ತಾ ಹೋದಾಗ, ಯಾವ ಸತ್ಯಾಗ್ರಹದಲ್ಲಿ ಮೊಟ್ಟ ಮೊದಲ ಬಾರಿಗೆ ಗಾಂಧೀಜಿಯವರು ಉಪವಾಸ ಸತ್ಯಾಗ್ರಹವನ್ನ ಕೈಗೊಂಡ್ರು ಅಂತ ಕೇಳ್ತಾ ಹೋದಾಗ ಅಹಮದಾಬಾದಿನ ಹತ್ತಿಗಿರಣಿ ಮುಷ್ಕರ. ಅಹಮದಾಬಾದ್ನ ಹತ್ತಿಗಿರಣಿ ಮುಷ್ಕರದಲ್ಲಿ 21 ದಿನಗಳ ಕಾಲ ಮಹಾತ್ಮ ಗಾಂಧೀಜಿಯವರು ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾರ. ಅದೇ ಇತ್ತೀಚೆಗೆ ಏನಪ್ಪ ಅಂತಂದ್ರೆ 100 ವರ್ಷ ಏನ್ ಮಾಡಿದ್ರಪ್ಪ ಅಂತಂದಾಗ ಪೂರೈಸಿದೆ ಯಾವುದು? ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ 1924ರಲ್ಲಿ ನಡೀತು. 1924ರಲ್ಲಿ ಇಂಪಾರ್ಟೆಂಟ್ ತಮ್ಗೆ ಗೊತ್ತಿರಲಿ. ಅದರ ಅಧ್ಯಕ್ಷತೆ ವಹಿಸಿದವರು ಯಾರು ಅಂತಂದಾಗ ಮಹಾತ್ಮ ಗಾಂಧೀಜಿಯವರು. ಕ್ವಶನ್ ಕೇಳ್ತಾ ಬರ್ತಾನೆ, 1924ರಲ್ಲಿ ಕಾಂಗ್ರೆಸ್ ಅಧಿವೇಶನ ಯಾವ ಸ್ಥಳದಲ್ಲಿ ನಡೀತು ಅಂತ ಕೇಳ್ತಾ ಬರ್ತಾನೆ, ಬೆಳಗಾವಿಯಲ್ಲಿ. ಅದರ ಅಧ್ಯಕ್ಷತೆ ವಹಿಸಿದವರು ಯಾರು ಅಂತ ನೋಡ್ತಾ ಹೋದಾಗ ಮಹಾತ್ಮ ಗಾಂಧೀಜಿಯವರು. ಮಹಾತ್ಮ ಗಾಂಧೀಜಿಯವರು ಕರ್ನಾಟಕದಲ್ಲಿ ಅತಿ ಹೆಚ್ಚು ಯಾವ ಪ್ಲೇಸ್ನಲ್ಲಿ, ಕರ್ನಾಟಕದ ಯಾವ ಪ್ಲೇಸ್ನಲ್ಲಿ ಅತಿ ಹೆಚ್ಚು ತಂಗಿದ್ರು ಅಂತ ಕೇಳ್ತಾ ಹೋದಾಗ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದಲ್ಲಿ 1927ರಲ್ಲಿ ಅಂತೇಳಿ ತಮಗೆ ಗೊತ್ತಿರಲಿ. ನಂದಿ ಬೆಟ್ಟದಲ್ಲಿ, ನಂದಿ ಬೆಟ್ಟ ಎಲ್ಲಿ ಕಂಡು ಬರ್ತದೆ ಅಂತಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಡುಬರ್ತದೆ. ನಂದಿ ಬೆಟ್ಟ ಬಹಳ ಸರಿ ಕ್ವಶನ್ ಕೇಳೋಣ ಸ್ನೇಹಿತರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಡುಬರ್ತಂತೆ ತಮಗೆ ಗೊತ್ತಿರಿ. ಹಾಗಾದ್ರೆ ಮಧುಗಿರಿ ಬೆಟ್ಟ ಎಲ್ಲಿ ಕಂಡುಬರ್ತದೆ ಅಂತ ನೋಡ್ತಾ ಹೋದಾಗ ತುಮಕೂರು ಜಿಲ್ಲೆಯಲ್ಲಿ ಕಂಡುಬರ್ತದೆ. ಇನ್ನೊಂದು ಕ್ವಶನ್ ಕೇಳ್ಬೋದು, ಕವಲೇದುರ್ಗ ಬೆಟ್ಟ ಎಲ್ಲಿ ಕಂಡುಬರ್ತದೆ ಅಂದಾಗ ರಾಮನಗರದಲ್ಲಿ. ರಾಮನಗರದ ರಾಮದೇವ ಬೆಟ್ಟ ಅಂತ ಬರ್ತೈತಿ, ರಾಮನಗರ ಜಿಲ್ಲೆಯ ರಾಮದೇವ ಬೆಟ್ಟ ಅಂತೇಳಿ. ಇದು ಯಾವ ಪಕ್ಷಿ ಯಾವ ಪಕ್ಷಿಗೆ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ ಅಂತೇಳಿ ಕ್ವಶನ್ ಕೇಳ್ತಾ ಹೋಗ್ತಾನ. ರಣಹದ್ದು ಅಥವಾ ವೆಲ್ಚರ್ ಅಂತ ಕರಿತೀವಿ ನಾವು. ಇವುಗಳಿಗೆ ಏನಪ್ಪಾ ಅಂತಂದಾಗ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ ಅಂತ ತಮಗೆ ಗೊತ್ತಿರಲಿ. ಹಾಗಾಗಿ ಕೋಲ್ಕತ್ತಾನ ನೋಡ್ತಾ ಹೋಗೋಣ. ಕೋಲ್ಕತ್ತಾ ಇದು ಭಾರತದ ಅತ್ಯಂತ ಪ್ರಾಚೀನ ಬಂದರು. ಭಾರತ ಅತ್ಯಂತ ಪ್ರಾಚೀನ ಬಂದರು ಯಾವ್ದು? ಕೋಲ್ಕತ್ತಾ ಬಂದರು. ಈ ಕೋಲ್ಕತ್ತಾ ಬಂದರು ಯಾವ ನದಿಯ ತೀರದಲ್ಲಿ ಕಂಡುಬರುತ್ತೆ ಅಂತ ನೋಡ್ತಾ ಹೋದಾಗ ಹೂಗ್ಲಿ ನದಿಯ ತೀರದಲ್ಲಿ. ಯಾವ್ದಪ್ಪ ಅಂತಂದಾಗ ಹೂಗ್ಲಿ ನದಿಯ ತೀರದಲ್ಲಿ. ಕೋಲ್ಕತ್ತಾದಲ್ಲಿ ಪೂರ್ವ ರೈಲ್ವೆ ವಲಯ ಕಂಡುಬರ್ತದೆ. ಪೂರ್ವ ರೈಲ್ವೆ ವಲಯ ಎಲ್ಲಿ ಕಂಡುಬರ್ತದೆ? ಕೋಲ್ಕತ್ತಾದಲ್ಲೇ ಕಂಡುಬರುತ್ತೆ ಅಂತೇಳಿ ತಮಗೆ ಗೊತ್ತಿರಲಿ. ಹೂಗ್ಲಿ ನದಿಯ ತೀರದಲ್ಲಿ ಕಂಡುಬರ್ತದೆ. ಭಾರತದಲ್ಲಿ ಮೆಟ್ರೋ ಆರಂಭವಾಗಿದ್ದು ಎಲ್ಲಿ ಅಂದಾಗ ಕೋಲ್ಕತ್ತಾದಲ್ಲಿ ಅಂತ ಹೇಳಿ ತಮಗೆ ಗೊತ್ತಿರಲಿ, 1984ರಲ್ಲಿ. ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡಿ, ಬುದ್ಧನ ಸಮಕಾಲೀನ ಮಗಧದ ದೊರೆ ಯಾರು ಅಂತ ನೋಡಿ, ಈ ಕಂಪ್ಯಾರಿಸನ್ ಮಾಡಿ ಕೇಳ್ತಾನೆ. ಇವರ ಸಮಕಾಲೀನವರು ಇವರಾಗಿದ್ರು ಅಂತ. ಉದಾಹರಣೆಗೆ ಶ್ರೀಕೃಷ್ಣ ದೇವರಾಯ ಎಲ್ಲಿಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ ಅಥವಾ ದಕ್ಷಿಣ ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಸಂದರ್ಭದಲ್ಲಿ ಉತ್ತರ ಭಾರತದಲ್ಲಿ ಯಾರು ಆಳ್ವಿಕೆ ಮಾಡ್ತಿದ್ರು ಅಂತೇಳಿ ಕ್ವಶನ್ ಕೇಳ್ತಾನ. ಯಾರಪ್ಪ ಅಂತಂದ್ರೆ ಬಾಬರ್ ಅಂತೇಳಿ ತಮಗೆ ಗೊತ್ತಿರಲಿ. ಇದೇ ರೀತಿ ಕ್ವಶನ್ನ ಕಂಪ್ಯಾರಿಸನ್ ಮಾಡಿ ಕ್ವಶನ್ನ ಕೇಳ್ತಾ ಹೋಗ್ತಾನೆ. ಆದಷ್ಟು ಈ ರೀತಿಯಾಗಿ ನೆನಪಿಟ್ಕೊಳ್ತಾ ಹೋಗಿ. ಬುದ್ಧನ ಸಮಕಾಲೀನ ಮಗಧದ ದೊರೆ ಯಾರು ಅಂತೇಳಿ ಚಂದ್ರಗುಪ್ತ ಮೌರ್ಯ, ಅಜಾತಶತ್ರು, ಬಿಂಬಸಾರ, ಮಹಾಪದ್ಮಾನಂದ ಅಂತೇಳಿ ಕೊಟ್ಟನ. ಮಗಧ ಸಾಮ್ರಾಜ್ಯದ ರಾಜಧಾನಿ ಯಾವುದು ಅಂತ ಮೊದಲೇ ತಮ್ಗೆ ಗೊತ್ತಿರಬೇಕು. ಯಾವ್ದಪ್ಪ ಅಂತಂದ್ರೆ ಪಾಟಲಿಪುತ್ರ ಅಥವಾ ಪಾಟ್ನಾ, ಗಂಗಾ ನದಿಯ ತೀರದಲ್ಲಿ ಕಂಡುಬರುವಂತೆ. ಬುದ್ಧನ ಸಮಕಾಲೀನ ಅರಸ ಯಾರತ್ನ ಬಿಂಬಸಾರ. ಯಾರಪ್ಪ ಅಂತಂದಾಗ ಬಿಂಬಸಾರ. ಮಗಧದ ದೊರೆ ಯಾರಪ್ಪ ಬಿಂಬಸಾರ ಅಂತೇಳಿ ತಮಗೆ ಗೊತ್ತಿರಲಿ. ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರಪ್ಪ? ಚಂದ್ರಗುಪ್ತ ಮೌರ್ಯ. ಯಾರನ್ನ ಇದು ಹತ್ತಿಕ್ಕಿ, ಯಾವ ಮನೆತನನ ಹತ್ತಿಕ್ಕಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡದಂತ ನೋಡ್ತಾ ಹೋದಾಗ ನಂದ ಸಾಮ್ರಾಜ್ಯವನ್ನ. ನಂದ ಸಾಮ್ರಾಜ್ಯವನ್ನ ಆಳ್ವಿಕೆ ಮಾಡುತ್ತಿದ್ದ ಸಂದರ್ಭದಲ್ಲಿ ಚಂದ್ರಗುಪ್ತ ಮೌರ್ಯ ಏಳಿಗೆಗೆ ಬರ್ತಾನೆ ಸ್ನೇಹಿತರೆ. ಆ ಗುರು ಯಾರಂತಂದಾಗ ಚಾಣಕ್ಯ ಅಥವಾ ಕೌಟಿಲ್ಯ ಅಂತೇಳಿ ತಮಗೆ ಗೊತ್ತಿರಲಿ. ಅಲ್ಲಿಯ ಅರಸ ಯಾರಾಗಿದ್ರು ಅಂತಂದಾಗ ನಂದ ಸಾಮ್ರಾಜ್ಯದ್ದು ಧನನಂದ ಆಗಿದ್ದ. ಇನ್ನ ಕೇಳ್ತಾ ಬಂದಿದ್ದಾನ, ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ಮಾಡಿದಾಗ ಉತ್ತರ ಭಾರತದಲ್ಲಿ ಯಾವ ಮನೆತನ ಅಸ್ತಿತ್ವದಲ್ಲಿತ್ತು ಅಂತೇಳಿ ಕ್ವಶನ್ ಕೇಳೋಣ. ನಂದ ಸಾಮ್ರಾಜ್ಯ. ನಂದ ಸಾಮ್ರಾಜ್ಯದ ಯಾರಪ್ಪ ಅಂತಂದಾಗ ಧನನಂದ ಅಂತೇಳಿ ತಮಗೆ ಗೊತ್ತಿರಲಿ, ಧನನಂದ ಅಂತೇಳಿ.
ನೆಕ್ಸ್ಟ್ ಅಜಾತಶತ್ರು. ಅಜಾತಶತ್ರು ಇಂಪಾರ್ಟೆಂಟ್ ಸ್ನೇಹಿತರೆ. ಯಾಕಂತಂದಾಗ ಇವರು ಬೌದ್ಧ ಧರ್ಮದ ಮೊದಲ ಸಮ್ಮೇಳನವನ್ನ ಕೈಗೊಳ್ತಾರ. ಬೌದ್ಧ ಧರ್ಮದ ಮೊದಲ ಸಮ್ಮೇಳನವನ್ನ ಕೈಗೊಂಡವರು ಯಾರು? ಅಜಾತಶತ್ರು. ಎಲ್ಲಿಪ್ಪ ಅಂತಂದಾಗ ರಾಜಗೃಹದಲ್ಲಿ ಅಂತೇಳಿ ತಮಗೆ ಗೊತ್ತಿರಲಿ, ರಾಜಗೃಹದಲ್ಲಿ. ಯಾಕಂದಾಗ ತಂದೆಯನ್ನೇ ಕೊಲೆ ಮಾಡಿ ಅಧಿಕಾರಕ್ಕೆ ಬಂದ ಕಾರಣಕ್ಕಾಗಿ ಪಶ್ಚಾತ್ತಾಪ ಪಡೋದಕ್ಕಾಗಿ ಈ ಬೌದ್ಧ ಧರ್ಮದ ಸಮ್ಮೇಳನವನ್ನ ನಡೆಸ್ತಾನೆ ಯಾರು? ಅಜಾತ ಶತ್ರು ಅಂತ ತಮಗೆ ಗೊತ್ತಿರಲಿ. ಮಹಾಪದ್ಮಾನಂದ, ಇದು ಇವ್ರು ಯಾರಪ್ಪ ಅಂತಂದಾಗ ನಂದ ಸಾಮ್ರಾಜ್ಯದ ಸ್ಥಾಪಕ ಮಹಾಪದ್ಮಾನಂದ, ಒಬ್ಬ ಪ್ರಸಿದ್ಧ ಅರಸ ಅಂತಾನೆ ಹೇಳ್ಬೋದು. ನಂದ ಸಾಮ್ರಾಜ್ಯದ ಪ್ರಸಿದ್ಧ ಅರಸ ಮಹಾಪದ್ಮಾನಂದ ಅಂತೇಳಿ ತಮಗೆ ಗೊತ್ತಿರಲಿ. ಅದೇ ರೀತಿ ಅಲೆಕ್ಸಾಂಡರ್ನ ನೋಡ್ಕೊಂಡಿವಿ, ಹೌದಾ? ಅಲೆಕ್ಸಾಂಡರ್ 326ರಲ್ಲಿ ಭಾರತದ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ಅವರನ್ನ ಭಾರತಕ್ಕೆ ಬರಮಾಡಿಕೊಂಡವರು ಯಾರಂತ ನೋಡ್ತಾ ಹೋದಾಗ ಅಂಬಿ. ಯಾರಪ್ಪ ಅಂತಂದ್ರೆ ತಕ್ಷಶೀಲದ ಅಂಬಿ ಅಂತ ಬರ್ತಾರೆ ಸ್ನೇಹಿತರೆ. ದೇಶದ ಮೊದಲ ದೇಶದ್ರೋಹಿ ಅಂತ ಹೇಳ್ತೀವಿ ನಾವು ಯಾರನ್ನ? ಅಂಬಿಯನ್ನ. ಯಾಕಂತಂದಾಗ ಭಾರತದ ರಾಜರ ವಿರುದ್ಧವೇ ಅಲೆಕ್ಸಾಂಡರ್ನ ಭಾರತಕ್ಕೆ ಬರಮಾಡಿಕೊಳ್ತಾರೆ ಯಾರು? ಅಂಬಿ ಅಂತೇಳಿ ತಮಗೆ ಗೊತ್ತಿರಲಿ. ಅಂಬಿ ಬರಮಾಡಿಕೊಂಡ ನಂತರ ಅಲೆಕ್ಸಾಂಡರ್ ಮತ್ತು ಪೌರಸನ ಮಧ್ಯೆ ಒಂದು ಯುದ್ಧ ಆಗುತ್ತೆ ಸ್ನೇಹಿತರೆ. ಯಾವ್ದಪ್ಪ ಅಂತಂದ್ರೆ ಹ್ಯಾಡಸ್ಪಸ್ ಕದನ ಅಂತೇಳಿ, ಹ್ಯಾಡಸ್ಪಸ್ ಕದನ ಅಂತೇಳಿ ಅಥವಾ ಜೀಲಂ ನದಿ ಕಾಳಗ ಅಂತ ಕರಿತೀವಿ. ಈ ಕಾಳಗದಲ್ಲಿ ಏನಪ್ಪ ಅಂತಂದ್ರೆ ಯುದ್ಧ ನಡೀತೈತಿ. ಈ ಯುದ್ಧದಲ್ಲಿ ಪೌರಸನ ಶೌರ್ಯ ಧೈರ್ಯವನ್ನ ಮೆಚ್ಚಿ ಅಲೆಕ್ಸಾಂಡರ್ ಏನ್ ಮಾಡ್ತಾನೆ ಅಂತಂದಾಗ ಆ ಸಾಮ್ರಾಜ್ಯವನ್ನ ಮರಳಿ ಪೌರಸನಿಗೆ ನೀಡಿ ಹೋಗ್ತಾನೆ ಸ್ನೇಹಿತರೆ. ಇದು ಗೊತ್ತಿರ್ಬೇಕು. ನೆಕ್ಸ್ಟ್ ನೋಡ್ತಾ ಹೋಗೋಣ. ಏಳನೇ ಕ್ವಶನ್, ಭಾಗಶಃ ಗದ್ಯ ಹಾಗೂ ಭಾಗಶಃ ಪದ್ಯ ಇರುವ ವೇದವೆಂದರೆ ಅಂತ ನೋಡಿ. ಭಾಗಶಃ ಗದ್ಯ ಹಾಗೂ ಭಾಗಶಃ ಪದ್ಯ ಇರುವ ವೇದವೆಂದರೆ ಅಂತೇಳಿ ಕ್ವಶನ್ ಕೇಳೋಣ. ಆಪ್ಷನ್ 1 ಋಗ್ವೇದ, ಆಪ್ಷನ್ 2 ಅಥರ್ವವೇದ, ಆಪ್ಷನ್ 3 ಯಜುರ್ವೇದ, ಆಪ್ಷನ್ 4 ಸಾಮವೇದ ಅಂತ. ಅಂದ್ರೆ ಆ ವೇದ ಗದ್ಯದಿಂದಲೂ ಕೂಡಿದೆ, ಪದ್ಯದಿಂದಲೂ ಕೂಡಿದೆ. ಅಂತ ವೇದ ಯಾವುದು ಅಂತೇಳಿ ಕ್ವಶನ್ ಕೇಳೋಣ. ಹೌದು, ಯಾವುದಪ್ಪ ಅಂತ ನೋಡ್ತಾ ಹೋದಾಗ ಯಜುರ್ವೇದ. ಇಲ್ಲಿ ಕ್ವಶನ್ ಕೇಳ್ತಾನ, ಯಜ್ಞಯಾಗಾದಿಗಳಿಗೆ ಸಂಬಂಧಿಸಿದ ವೇದ ಯಾವುದು ಅಂತೇಳಿ ಕ್ವಶನ್ ಕೇಳ್ತಾ ಹೋಗ್ತಾನ. ಯಾವ್ದಪ್ಪ ಅಂತಂದಾಗ ಯಜುರ್ವೇದ. ಯಜುರ್ವೇದ ಇದರಲ್ಲಿ ಎರಡು ರೀತಿಯಾದ ವೇದಗಳು ಬರ್ತಾವೆ ಸ್ನೇಹಿತರೆ. ಮತ್ತೆ ಕೃಷ್ಣ ಯಜುರ್ವೇದ, ಶುಕ್ಲ ಯಜುರ್ವೇದ ಅಂತೇಳಿ. ಅದು ಶುಕ್ಲ ಯಜುರ್ವೇದ, ಕೃಷ್ಣ ಯಜುರ್ವೇದ ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ್. ಋಗ್ವೇದನ ನೋಡ್ತಾ ಹೋದರೆ ಜಗತ್ತಿನ ಮೊದಲ ಗ್ರಂಥ ಅಂತ ಹೇಳ್ತೀವಿ. ಜಗತ್ತಿನ ಮೊದಲ ಗ್ರಂಥ ಯಾವುದು ಅಂದಾಗ ಋಗ್ವೇದ. ಈ ಋಗ್ವೇದ ಯಾವ ಭಾಷೆಯಲ್ಲಿದೆ ಅಂತ ಇವೆಲ್ಲ 4 ವೇದಗಳು ಸಂಸ್ಕೃತ ಭಾಷೆಯಲ್ಲಿದ್ದವು. ಋಗ್ವೇದ ಎಷ್ಟು ಶ್ಲೋಕಗಳನ್ನು ಒಳಗೊಂಡದಪ್ಪ ಅಂತಂದ್ರೆ 1028 ಶ್ಲೋಕಗಳನ್ನು ಒಳಗೊಂಡದ. ಋಗ್ವೇದದಲ್ಲಿ ಯಾವ ದೇವರನ್ನು ಅತಿ ಹೆಚ್ಚು ಏನಪ್ಪ ಅಂತಂದ್ರೆ ಪೂಜಿಸಲಾಗ್ತಿತ್ತು ಕೇಳ್ತಾ ಹೋದಾಗ ಇಂದ್ರನನ್ನ, ಇಂದ್ರ, ಅಗ್ನಿ, ಹಲವಾರು ದೇವರುಗಳನ್ನ ಪೂಜೆ ಮಾಡ್ತಿದ್ರು ಇಲ್ಲಿ ಋಗ್ವೇದದ ಕಾಲದಲ್ಲಿ. ಋಗ್ವೇದದ ಕಾಲದಲ್ಲಿ ಮಹಿಳೆಯರಿಗೆ ಏನಪ್ಪ ಅಂತಂದಾಗ ಅತಿ ಹೆಚ್ಚು ಅಧಿಕಾರವಿತ್ತು. ಸಭಾ ಸಮಿತಿ ಎಲ್ಲ ಅಸ್ತಿತ್ವದಲ್ಲಿದ್ವು. ಇದು ಗೊತ್ತಿರಲಿ, ಇಂಪಾರ್ಟೆಂಟ್. ಈ ಋಗ್ವೇದದ ಮಂತ್ರಗಳನ್ನ ಪಠಿಸುವಂತ ಪುರೋಹಿತನಿಗೆ ಏನಂತ ಕರೆಯಲಾಗ್ತಿತ್ತು ಅಂದಾಗ ಹೋತ್ರಿ ಎಂದು ಕರೆಯಲಾಗ್ತಿತ್ತು ಅಂತ ತಮಗೆ ಗೊತ್ತಿರಬೇಕು. ಹಾಗಾದ್ರೆ ಎರಡನೇದನ್ನು ನೋಡ್ತಾ ಹೋಗೋಣ, ಅಥರ್ವ ವೇದ. ಅಥರ್ವ ವೇದ ಏನಪ್ಪ ಅಂತಂದ್ರೆ ಮಾಟ ಮಂತ್ರಗಳಿಗೆ ಸಂಬಂಧಿಸಿದಂತ ವೇದ. ಕರ್ನಾಟಕದಲ್ಲಿ ಕೊಳ್ಳೇಗಾಲ ಅಂತ ಕಂಡು ಬರ್ತದೆ ಸ್ನೇಹಿತರೆ. ಈ ಕೊಳ್ಳೇಗಾಲ ಯಾವ ವೇದಕ್ಕೆ ಸಂಬಂಧಿಸಿದೆ ಅಂತೇಳಿ ಕ್ವಶನ್ ಕೇಳಬಹುದು. ಅಥರ್ವ ವೇದಕ್ಕೆ ಸಂಬಂಧಿಸಿದ, ಮಾಟ ಮಂತ್ರಗಳಿಗೆ ಸಂಬಂಧಿಸಿದಂತ ವೇದವೇ ಅಥರ್ವ ವೇದ ಅಂತೇಳಿ ತಮಗೆ ಗೊತ್ತಿರಲಿ. ಕೊನೆಯದಾಗಿ ರಚನೆಯಾದ ವೇದ ಯಾವುದು ಅಂತ ಕೇಳ್ತಾ ಹೋದಾಗ ಅಥರ್ವ ವೇದ ಅಂತ ತಮಗೆ ಗೊತ್ತಿರಬೇಕು. ಸಾಮವೇದವನ್ನ ನೋಡ್ತಾ ಬಂದ್ರೆ ಸಾಮವೇದ ಯಾವುದಕ್ಕೆ ಸಂಬಂಧಿಸಿದಂತ ವೇದ ಅಂತ ನೋಡ್ತಾ ಹೋದಾಗ ಸಂಗೀತಕ್ಕೆ ಸಂಬಂಧಿಸಿದಂತ ವೇದ, ಸಂಗೀತಕ್ಕೆ ಸಂಬಂಧಿಸಿದಂತ ವೇದ ಸಾಮವೇದ ಅಂತ ತಮಗೆ ಗೊತ್ತಿರಲಿ. ನೆಕ್ಸ್ಟ್ ಲಾಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಈ ಕೆಳಗಿನವುಗಳ ಪೈಕಿ ಯಾವ ಪ್ರಾಚೀನ ರಾಜನನ್ನು ರಾಜವೇಷದ ಸನ್ಯಾಸಿ ಎಂದು ಆಧುನಿಕ ಬರಹಗಾರರು ಉಲ್ಲೇಖಿಸಿದ್ದಾರೆ? ನೋಡಿ, ಆ ರೀತಿಯಾದ ಆಡಳಿತವನ್ನ ಮಾಡ್ತಾ ಇದ್ರು. ಅಂದ್ರೆ ರಾಜವೇಷದಲ್ಲಿರುವ ಸನ್ಯಾಸಿ ಅಂದ್ರೆ ಉದಾರವಾದಿ, ಅತಿ ಹೆಚ್ಚು ಸಹಾಯ ಮಾಡುವಂತ ಮನುಷ್ಯನವನು, ಒಳ್ಳೆಯ ಮನುಷ್ಯನವನು, ಪಾಸಿಟಿವ್ ಥಿಂಕಿಂಗ್ ಮಾಡ್ತಾ ಇರುವವನು ಅಂತೇಳಿ ಅರ್ಥವನ್ನ ಕೊಡ್ತದೆ ಸನ್ಯಾಸಿ ಅಂದ್ರೆ. ಆಪ್ಷನ್ 1 ವಿಕ್ರಮಾದಿತ್ಯ, ಆಪ್ಷನ್ 2 ಅಶೋಕ, ಆಪ್ಷನ್ 3 ಬಿಂಬಸಾರ, ಆಪ್ಷನ್ 4 ಗೌತಮಿ ಪುತ್ರ ಶಾತಕರ್ಣಿ ಅಂತ ಹೇಳಿ ಕೊಟ್ಟಾನ. ಇಲ್ಲಿ ತಮಗೆ ಗೊತ್ತಿರ್ಬೇಕು ಯಾರಪ್ಪ ಅಂತಂದ್ರೆ ಅಶೋಕ. ಅಂದ್ರೆ ಅಶೋಕ ಚಂಡಾಶೋಕನಾಗಿದ್ದ ಮೊದಲು 99 ಸೋದರರನ್ನು ಕೊಂದು ಆಮೇಲೆ ಅಧಿಕಾರಕ್ಕೆ ಬಂದಾಗ ಅವನಿಗೆ ಬಿರುದು ಯಾವ್ದಿತ್ತು ಅಂದ್ರೆ ಚಂಡಾಶೋಕ ಅಂತಿತ್ತು. ಹೌದಾ? ಅದಾದ ಮೇಲೆ ಏನಪ್ಪ ಅಂತಂದ್ರೆ ಉಪಗುಪ್ತನ ಪ್ರಭಾವದಿಂದ ಬೌದ್ಧ ಧರ್ಮಕ್ಕೆ ಮತಾಂತರವಾಗಿ ಆದಾಗ ಕಳಿಂಗ ಯುದ್ಧದ ಕಾಲದಲ್ಲಿ ಏನಪ್ಪ ಅಂತಂದಾಗ ಕನ್ವರ್ಟ್ ಆಗ್ತಾರೆ ಏನು ಬೌದ್ಧ ಧರ್ಮಕ್ಕೆ ಯಾರು? ಅಶೋಕ. ಹಾಗಾಗಿ ರಾಜನಾಗಿದ್ದವನು ಸನ್ಯಾಸಿ ರೂಪದಲ್ಲಿ ಬದಲಾದಂತೇಳಿ ಆಧುನಿಕ ಬರಹಗಾರರು ಅಶೋಕನ ಕುರಿತು ಬರೀತಾರೆ ಸ್ನೇಹಿತರೆ. ಗೌತಮಿ ಪುತ್ರ ಶಾತಕರ್ಣಿ ಯಾರಂತ ನೋಡ್ತಾ ಹೋದಾಗ ಶಾತವಾಹನರ ಪ್ರಸಿದ್ಧ ದೊರೆ. ಗೌತಮಿ ಬಾಲಶ್ರೀ ಇವರ ತಾಯಿ. ಗೌತಮಿ ಬಾಲಶ್ರೀ ಒಂದು ಶಾಸನವನ್ನು ಹೊರಡಿಸ್ತಾರ, ಅದಪ್ಪ ನಾಸಿಕ್ ಶಾಸನ. ನಾಸಿಕ್ ಶಾಸನದಲ್ಲಿ ಯಾರ ಸಾಧನೆಗಳ ಕುರಿತು ತಿಳಿಸ್ತಾ ಹೋಗ್ತಂದ್ರೆ ಗೌತಮಿ ಪುತ್ರ ಶಾತಕರ್ಣಿಯವರ ಸಾಧನೆ ತಿಳಿಸ್ತೈತಿ.
ಇಷ್ಟು ಏನಪ್ಪ ಅಂತಂದಾಗ ಇವತ್ತಿನ ಕ್ಲಾಸ್ ಆಗಿರ್ತೈತಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಏನಪ್ಪ ಅಂತಂದ್ರೆ ಸಪೋರ್ಟ್ ಮಾಡಿ. ಲಾಸ್ಟ್ ಟೈಮ್ ಏನಪ್ಪ ಅಂತಂದಾಗ ಕಮೆಂಟ್ ಮಾಡಿದ್ರಿ ಏನಪ್ಪ ಅಂತಂದಾಗ KEA related question paper ತಂದು ಮಾಡಿರಿ ಸರ್ ಅಂತೇಳಿ, ಅದೇ ಕ್ವಶನ್ನ ತೆಗೆದುಕೊಂಡು ಬಂದು ಮಾಡಿದ್ದೀನಿ ಸ್ನೇಹಿತರೆ. ಇದೇ ರೀತಿ ಸಪೋರ್ಟ್ ಮಾಡಿ. Thank you so much. Bye.